ಬಜೆಟ್ ಇದು. ಕಳೆದ ಹತ್ತು ಬಜೆಟ್ಗಳಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಟ್ಟು ಅದನ್ನು ಕ್ರಿಯೇಟ್ ಮಾಡೋದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿದ್ದರು. ಹಾಗಾಗಿ ಇವತ್ತು ಒಳ್ಳೆಯ ರಸ್ತೆಗಳು, ರೈಲ್ವೆ ಸೇವೆಗಳು ಮತ್ತು ವಿಮಾನ ಸೌಲಭ್ಯಗಳು ಸಿಕ್ಕಿದೆ. ಈಗ ನೆಕ್ಸ್ಟು ಬೇಕಾಗಿರೋದು ಎಮ್ ಎಸ್ ಎಮ್ ಇ ಇಂಡಸ್ಟ್ರೀಸ್ಗೆ ಸಪರೇಟಾಗಿ ಒಂದು ಪಾಲಿಸಿ ಮಾಡಿ ಅದನ್ನು ಉತ್ತೇಜನಗೊಳಿಸೋದಕ್ಕೆ ಬೇಕಾದಂಥ ಸಬ್ಸಿಡೀಸ್ ಮತ್ತು ಅನುದಾನ ಕೊಡುವಂಥ ಕೆಲಸ ಕೇಂದ್ರ ಸರ್ಕಾರ ಮಾಡುತ್ತೆ ಅಂತ ನಿರೀಕ್ಷೆ ಮಾಡಿದ್ದೀವಿ. ಯಾಕಂದರೆ ಒಳ್ಳೆಯ ರಸ್ತೆಯಲ್ಲಿ ಹಳೆ ಗಾಡಿ ಇಟ್ಕೊಂಡು ಹಳೆ ಲಾರಿಲಿ ಓಡಾಡಿದ್ರೆ ಸರಿ ಇರೋಲ್ಲ ಅನ್ನೋದು, ಅಥವಾ ಅದು ಆಗೋದೂ ಇಲ್ಲ. ಹಾಗಾಗಿ ನಮ್ಮ ಎಮ್ ಎಸ್ ಎಮ್ ಇ ಸೆಕ್ಟರ್ನ ಅಪ್ಗ್ರೇಡ್ ಮಾಡೋದಕ್ಕೆ ಅಗತ್ಯವಾಗಿ ಬೇಕಾದಂಥ ಸಬ್ಸಿಡಿನ ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು ಅನ್ನೋದು ಒಂದು. ಶಿವಮೊಗ್ಗಕ್ಕೆ ಸಂಬಂಧಪಟ್ಟಂಗೆ ಹೇಳಿದರೆ ಶಿವಮೊಗ್ಗವನ್ನು ಒಂದು ಈ ಡಿಸ್ಟ್ರಿಕ್ಟಲ್ಲಿ ಅಟ್ಲೀಸ್ಟ್ ನಾಲ್ಕು ಜಾಗಗಳನ್ನು ಈಕೋ ಮತ್ತು ಅಡ್ವೆಂಚರ್ ಟೂರಿಸಮ್ ಸೆಂಟರ್ಸ್ ಅಂತೇಳಿ ಡಿಕ್ಲೇರ್ ಮಾಡಿ ಅದಕ್ಕೆ ಬೇಕಾದಂಥ ಪೂರಕವಾದ ಎಲ್ಲ ಸೌಲಭ್ಯಗಳನ್ನು ಕೊಡೋ ದಿಕ್ಕಿನಲ್ಲಿ ಕೆಲಸ ಮಾಡಿದ್ರೆ ಶಿವಮೊಗ್ಗ ಪ್ರವಾಸೋದ್ಯಮ ಉನ್ನತ ಮಟ್ಟಕ್ಕೆ ಇರುತ್ತೆ ಅನ್ನೋದು ನಮ್ಮ ಭಾವನೆ. ರೈಲ್ವೆ ಸರ್ವೀಸಲ್ಲಿ ಈಗಾಗಲೇ ಪಿತ್ ಅಂಡ್ ಸರ್ವಿಸ್ ಸೆಂಟರ್ ಏನು ಇಲ್ಲಿ ಮಾಡ್ತಾರೆ ತುಂಬ ನಿಧಾನವಾಗಿ ಆಗ್ತಾಯಿದೆ. ಅದಕ್ಕೆ ಅಗತ್ಯವಾದ ಬಂಡವಾಳವನ್ನು ಕೊಡಬೇಕು. ಮತ್ತು ಶಿವಮೊಗ್ಗ ಶಿಕಾರಿಪುರ ರಾಣೆಬೆನ್ನೂರು ರೈಲ್ವೆ ಟ್ರ್ಯಾಕ್ ಕೂಡ ತುಂಬ ನಿಧಾನಗತಿಯಲ್ಲಿ ಆಗ್ತಿದೆ. ಇದನ್ನು ಬೇಕಾದ ಸಮರ್ಪಕ ಬಜೆಟಲ್ಲಿ ಅಮೌಂಟನ್ನು ತೆಗೆದಿಡೋದ್ರ ಜೊತೆಗೆ ಚಿಕ್ಕಜಾಜೂರಿಗೆ ಸೇರಿಸುವಂತಹ ಮತ್ತು ತಾಳಗುಪ್ಪ ಹುಬ್ಬಳ್ಳಿಗೆ ರೈಲ್ವೆ ಕನೆಕ್ಷನ್ ಏನು ಹೊಸ ರೈಲ್ವೆ ಸರ್ವೆ ಆಗ್ತಾಯಿದೆ ಅದಕ್ಕೂ ಕೂಡ ಸಮರ್ಪಕವಾದ ಅನುದಾನವನ್ನು ತೆಗೆದಿಡ್ತಾರೆ ಅನ್ನೋ ಭಾವನೆಯಲ್ಲಿ ನಾವಿದ್ದೇವೆ. ಜಿ ಎಸ್ ಟಿಗೆ ಸಂಬಂಧಪಟ್ಟಂಗೆ ಹೇಳಿದ್ದಾರೆ. ಜಿ ಎಸ್ ಟಿಲಿ ಈಗ ಹೋಟೆಲ್ ಇಂಡಸ್ಟ್ರಿಗೆ ಒಂದು ಸಾವಿರ ರೂಪಾಯಿ ರೆಂಟ್ ಅಂತ ಹತ್ತು ಒಂದು ಸಾವಿರ ರೂಪಾಯಿ ರೆಂಟಿಗೆ ಐದು ಪರ್ಸೆಂಟ್ ಇತ್ತು. ಈಗ ಅದನ್ನು ತೆಗೆದು ಯಾವುದೇ ರೂಮ್ ರೆಂಟು ಎಷ್ಟೇ ಇರಲಿ ಅದಕ್ಕೆ ಟ್ವೆಲ್ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಖಂಡಿತ ಗ್ರಾಹಕರಿಗೆ ಹಾಗೂ ಪ್ರವಾಸೋದ್ಯಮ ಬೆಳವಣಿಗೆಗೆ ಬೆಳವಣಿಗೆಗೆ ಇದು ತೊಂದರೆ ಆಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಮುಂಚಿನಂತೆ ಒಂದೂವರೆ ಸಾವಿರ ರೂಪಾಯಿ ರೆಂಟು ಅದಕ್ಕೆ ಮೇಲ್ಪಟ್ಟಿರುವಂಥ ರೂಮ್ಗಳಿಗೆ ಮಾತ್ರ ಐದು ಪರ್ಸೆಂಟ್ ಟ್ಯಾಕ್ಸನ್ನು ಹಾಕೋದ್ರಿಂದ ಪ್ರವಾಸೋದ್ಯಮಕ್ಕೆ ಒಂದು ಕೊಡುಗೆ ಕೊಡುವ ಕೆಲಸ ಕೂಡ ಆಗುತ್ತೆ ಅನ್ನೋ ಭಾವನೆಯಿಂದ ಇವೆಲ್ಲವನ್ನು ಈ ರೀ ಈ ಸಾಲಿನ ಬಜೆಟ್ನಲ್ಲಿ ಕೇಂದ್ರ ಸಚಿವರು ಮಾಡ್ತಾರೆ ಅನ್ನೋ ಆಶಾದಾಯಕ ಭಾವನೆಯನ್ನು ನಾವು ಇಟ್ಕೊಂಡಿದ್ದೀವಿ.